ನವೀನ್, ಯುವ ಸಾಮಾಜಿಕ ಕಾರ್ಯಕರ್ತರು, ಮಾಲೂರು. ಕೋಲಾರ ತಾಲೂಕು ನರಸಾಪುರ ಹೋಬಳಿ ಗರುಡನಪಾಳ್ಯ. ಇಲ್ಲಿ ಕೃಷ್ಣ ಬೈರೇಗೌಡರ ಕುಟುಂಬದ ಸುಮಾರು ಒಂದು 200 ಎಕರೆಗೆ ಹೆಚ್ಚು ಜಮೀನಿದೆ. ಇಲ್ಲಿ ಕೆರೆ ಅಂಗಳ, ಗ್ರಾಮ ಠಾಣ, ಸ್ಮಶಾನದ ಜಾಗ ಮತ್ತು ಕುಂಟೆ, ಕಾಲ್ದಾರಿಗಳು ಇವೆಲ್ಲವೂ ಇದೆ. ಇವರು ಕಾಂಪೌಂಡ್ ಹಾಕೊಂಡು ಸುಮಾರು ಒಂದು 3 ಎಕರೆ ಗ್ರಾಮ ಠಾಣ ಜಾಗನು ಇವರೇ ಫಾರ್ಮ್ ಹೌಸ್ ಮಾಡ್ಕೊಂಡು, ಮತ್ತೆ ಅಲ್ಲಿನ ಸ್ಮಶಾನ ಜಾಗವನ್ನು ಅಕ್ರಮ ದಾಖಲೆ ಸೃಷ್ಟಿ ಮಾಡಿ ಇದು ಮಾಡ್ಕೊಂಡು, ಮತ್ತೆ ಕೆರೆ ಅಂಗಳವನ್ನು ಅಕ್ರಮ ದಾಖಲೆ ಇದು ಮಾಡ್ಕೊಂಡು ಈಗ ಇದನ್ನ ಕಬಳಿಸಿದ್ದಾರೆ. ಮತ್ತೆ ನಿನ್ನೆ ವಿರೋಧ ಪಕ್ಷದ ನಾಯಕರಾದಂಥ ಛಲವಾದಿ ನಾರಾಯಣ ಸ್ವಾಮಿ ಅವರು ಇದ್ರ ಬಗ್ಗೆ ಪ್ರಸ್ತಾಪಿಸಿ ಇವತ್ತು ರಾಜ್ಯಾದ್ಯಂತ ಒಂದು ವಿಷಯ ಆಗಿದೆ ಇದು. ಮೊನ್ನೆ ಕೃಷ್ಣ ಬೈರೇಗೌಡರು ಇದು ನಮ್ಮ ಪೂರ್ವಾರ್ಜಿತ ಆಸ್ತಿ, ಆಗಿಂದ ಬಂದಿರೋದು ಅಂತ ನಾನು ತನಿಖೆಗೆ ಸಿದ್ಧ ಅಂತ ಹೇಳ್ತಿದ್ದಾರೆ. ಮೊನ್ನೆ ಕೃಷ್ಣ ಬೈರೇಗೌಡರು ಅವರು ಸರಿಯಾಗಿದ್ರೆ ತುಂಬಾ ಸತ್ಯ ಹರಿಶ್ಚಂದ್ರ ಮಾತುಗಳಾಡ್ತಾರೆ. ನಾವು ಆಗಸ್ಟಲ್ಲೇ ಇದ್ರ ಬಗ್ಗೆ ಪತ್ರಿಕಾಗೋಷ್ಠಿ ಮಾಡಿ ಸಿಎಂ ಅವರಿಗೆ, ಪ್ರಧಾನ ಕಾರ್ಯದರ್ಶಿಗೆ, ಜಿಲ್ಲಾಧಿಕಾರಿಗಳಿಗೆ ಎಲ್ರಿಗೂ ದೂರು ಕೊಟ್ಟಿದ್ವಿ. ಆದ್ರೆ ಯಾವುದೇ ಕ್ರಮ ಆಗಿಲ್ಲ, ಅಲ್ಲಿಗೆ ನಿಂತೋಯ್ತು. ಮತ್ತೆ ಪತ್ರಿಕೆಗಳಲ್ಲೂ ಎಲ್ಲ ಪ್ರಕಟಣೆ ಆಗಿತ್ತು, ಅಲ್ಲಿಗೆ ನಿಂತೋಯ್ತು. ಈಗ ವಿರೋಧ ಪಕ್ಷದ ನಾಯಕರು ಪ್ರಸ್ತಾಪ ಮಾಡಿದಾಗ ಇವತ್ತು
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
ದೊಡ್ಡ ವಿಷಯ ಆಗಿದೆ. ಮತ್ತೆ 1994ರಲ್ಲಿ ಅಲ್ಲಿನ ಸುತ್ತಮುತ್ತ ಗ್ರಾಮಸ್ಥರು, ಬೈರೇಗೌಡರು ವೇಮಗಲ್ ಕ್ಷೇತ್ರದ MLA ಆದಾಗಲೇ ಅವ್ರ ಸುತ್ತಮುತ್ತದವರು 90 ಎಕರೆ ಅಕ್ರಮ ನಡೆದಿದೆ, ಅಲ್ಲಿನ ಜಮೀನು ತನಿಖೆ ಮಾಡ್ಬೇಕಂತ ಇದ್ ಮಾಡ್ತಾರೆ. ಇವರು ಜಿಲ್ಲಾ ಪಂಚಾಯತಿಗೆ ಹಾಕಿ, ಅವ್ರು ಜಿಲ್ಲಾ ಪಂಚಾಯತಿಯವರು ನಮ್ಮ ವ್ಯಾಪ್ತಿಗೆ ಬರಲ್ಲ ಅಂತ ಇದಕ್ಕೆ ಉತ್ತರ ಕೊಟ್ಟು ಅಲ್ಲಿಗೆ ಇದನ್ನ ಮುಗಿಸ್ಬಿಡ್ತಾರೆ. ಇವರ ರಾಜಕೀಯ ಪ್ರಭಾವದಿಂದ ಅಲ್ಲಿಗೆ ಮುಗಿಸ್ಬಿಡ್ತಾರೆ. ಇದು ಸಂಪೂರ್ಣ ತನಿಖೆ ಆಗ್ಬೇಕು. ಮತ್ತೆ ಅಲ್ಲಿನ ಕೆರೆ, ಕುಂಟೆ, ರಾಜಕಾಲುವೆ, ಸ್ಮಶಾನ ಜಾಗ ಎಲ್ಲವೂ ಬಿಡಿಸಿ ಅದು ಸಾರ್ವಜನಿಕ ಮುಕ್ತ ಮಾಡಬೇಕು. ಮತ್ತೆ ಕೃಷ್ಣ ಬೈರೇಗೌಡರು ತನಿಖೆ ಆಗೋವರೆಗೂ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡ್ಬೇಕಂತ ಈ ಮುಖಾಂತರ ನಾನು ಒತ್ತಾಯಿಸ್ತೀನಿ. ಈಗ ವಿರೋಧ ಪಕ್ಷದ ನಾಯಕರು ಹೇಳ್ತಾ ಇರೋದು ಸರ್ವೆ ನಂಬರ್ 47, 48ರಲ್ಲಿ ಇದು ಸ್ಮಶಾನದ ಜಾಗ ಮತ್ತೆ ಕೆರೆ ಅಕ್ರಮ ದಾಖಲೆ ಸೃಷ್ಟಿ ಮಾಡ್ಕೊಂಡಿದ್ದಾರೆ ಅಂತ ನೆನ್ನೆ ಎಲ್ಲ ರಾಜ್ಯಾದ್ಯಂತ ಇದು ವಿಷಯ ಆಗಿದೆ. ಮತ್ತೆ ಇದು 1994ರಲ್ಲಿ, ಈ ದಾಖಲೆಗಳು ಯಾರು ಇಲ್ಲ, 94ರಲ್ಲಿ ಅಲ್ಲಿನ ಸುತ್ತಮುತ್ತ ಗ್ರಾಮಸ್ಥರು ಕಂಪ್ಲೇಂಟ್ ಕೊಡ್ತಾರೆ, 90 ಎಕರೆ ಅಕ್ರಮವಾಗಿ ನಕಲಿ ದಾಖಲೆ ಸೃಷ್ಟಿ ಮಾಡ್ಕೊಂಡಿದ್ದಾರೆ ಅಂತ. ಅದನ್ನ ಏನ್ ಮಾಡ್ತಾರೆ ಇವರು, ಇದನ್ನ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಲೋಕೋಪಯೋಗಿ ಮುಳಬಾಗಿಲು ವಿಭಾಗಕ್ಕೆ ಕಳಿಸ್ಬಿಟ್ಟು ಇದನ್ನ ನಮ್ಮ ವ್ಯಾಪ್ತಿಗೆ ಬರಲ್ಲ ಅಂತ ಅವರು ಹಾಕ್ಬಿಟ್ಟು ಅಲ್ಲಿಗೆ ಮುಚ್ಚಿಬಿಡ್ತಾರೆ. ಇವರು ಆಗ ಮಾನ್ಯ ಬೈರೇಗೌಡರು ವೇಮಗಲ್ ಕ್ಷೇತ್ರದ ಶಾಸಕರಾಗಿರ್ತಾರೆ. ಅಲ್ಲಿಗೆ ಇದನ್ನ ಮುಕ್ತಾಯ ಮಾಡಿಬಿಟ್ಟು ತಮ್ಮ ಪ್ರಭಾವವನ್ನು ಬಳಸಿ ಅಲ್ಲಿಗೆ ನಿಲ್ಲಿಸ್ಬಿಡ್ತಾರೆ. ಈಗ ನಾವು ಒತ್ತಾಯಿಸ್ತೀವಿ, ಸಂಪೂರ್ಣವಾಗಿ ಅಲ್ಲಿರೋ ಜಮೀನಿನ ಮೂಲ ಹೆಂಗ್ ಬಂತು, ಯಾವ ರೀತಿ ಆಗಿದೆ, ಸಂಪೂರ್ಣವಾಗಿ ತನಿಖೆ ಮಾಡ್ಬೇಕಂತ ಈ ಮುಖಾಂತರ ನಾವು ಒತ್ತಾಯಿಸ್ತೀವಿ.